ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karimani ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ sahithyaನ ಚಿಕ್ಕಮ್ಮ ಅವ್ರಿಗೆ ಹೇಳಿದ ಸವಾಲಿಗೆ ಒಪ್ಕೊಂಡ್ರೆ, ನೀವು ಮಾಡ್ತೀರ ಇದನ್ನು, ನೀವು ಭಿಕ್ಷೆ ಬಿಡ್ತೀರಾ, ಯಾಕೋ ನಂಗೆ ಇದು ನಂಬಕ್ಕಾಗ್ತಾಯಿಲ್ಲ ಅಂತ ಅವಳು ಚಿಕ್ಕಮ್ಮ ಹೇಳ್ತಾಳೆ. ಅದಕ್ಕೆ arundathi ಹೇಳ್ತಾಳೆ, ನಾನು ಮಾಡ್ತೀನಿ, ನನ್ನ ಮಗನಿಗೋಸ್ಕರ ನಾನು ಇದನ್ನು ಮಾಡ್ತೀನಿ ಅಂತ ಹೇಳಿದ್ಮೇಲೆ ಮಾಡೇ ಮಾಡ್ತೀನಿ ಅಂತ arundathi ಹೇಳ್ತಾಳೆ. ಅಯ್ಯೋ, ನೀವು ಹೇಳೋದು ನೋಡೋದು ನಂಗೆ ಯಾಕೋ ಭಯ ಆಗ್ತಿದೆ ಅಂತ ಹೇಳ್ತಾಳೆ. ಅದಕ್ಕೆ arundathi ಅಮ್ಮ ಇವಳೇನು ಒಪ್ಕೋತಾ ಇದ್ದಾಳೆ, ಇವಳೇನು ತಲೆ ಬುದ್ಧಿ ಇದೆ ಇಲ್ವಾ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. arundathi ಹೇಳ್ತಾಳೆ, ನಾನು ನಾನು ಬೇಡ್ತೀನಿ, ಭಿಕ್ಷೆ ಬೇಡಕ್ಕೆ ರೆಡಿ ಇದ್ದೀನಿ ಅಂತ ಕಣ್ಣು ಒರೆಸ್ಕೊಂಡು ನಾನು ರೆಡಿ ಇದ್ದೀನಿ, ಈಗಲೇ ಹೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ sahithya ಚಿಕ್ಕಪ್ಪ, ನಿಮ್ಮನ್ನ ಹೆಂಗೆ ನಂಬೋದು ನಾನು, ನೀವು ಹೋಗಿ ಭಿಕ್ಷೆ ಬೇಡ್ತೀರಾ ಅಂತ ಕೇಳಿದಾಗ, ನನ್ನ ಮೇಲೆ ನಂಬಿಕೆ ಇಡಿ, ನಾನು ಭಿಕ್ಷೆ ಬೇಡೇ ಬೇಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇದೇನೇ ಇವರು ಈ ಥರ ಭಿಕ್ಷೆ ಭಿಕ್ಷೆ ಬೇಡ್ತೀನಿ ಅಂತ ಹೇಳ್ತಿದ್ದಾರೆ, ನಿಂಗೆ ಯಾಕೋ ಅನ್ ಡೌಟ್ ಕಣೆ, ಇವರು ಭಿಕ್ಷೆ ಬೇಡ್ತಾರಾ ಇಲ್ವಾ ಅಂತ ಅವ್ರ ಚಿಕ್ಕಪ್ಪ ಹೇಳ್ತಾನೆ. ಅದಕ್ಕೆ ನನಗೂ ಅದೇ ಡೌಟ್ ಕಣ್ರಿ, ಇವ್ರು ಏನು ಮಾಡೋಕೆ ಹೊರಟಿದ್ದಾರೆ ಏನು ಅಂತಲೇ ಅರ್ಥ ಆಗ್ತಿಲ್ವಲ್ಲ ಅಂತ ಹೇಳ್ತಾಳೆ. ಇಲ್ಲಿ ನೋಡಿದ್ರೆ arundathi ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಬರ್ತಾಳೆ. ದೇವಸ್ಥಾನಕ್ಕೆ ಬಂದು ಇನ್ನು ಎಲ್ಲಿ ಕೂತ್ಕೊಳ್ಳೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. arundathi ಅಮ್ಮ, ನಿನಗೇನೇ ಬಂದಿರೋದು, ನಿನ್ನ ನಿನ್ನ ಘನತೆ ಏನು, ನಿನ್ನ ಗೌರವ ಏನು, ನೀನು ಹಿಂಗೆ ಮಾಡೋದ್ರಿಂದ ನಿನ್ನ ಮನೆ ಮರ್ಯಾದೆ ಹಾಳಾಗುತ್ತೆ, ದಯವಿಟ್ಟು ನಿಂಗೆ ಮಾಡಬೇಡ, ಭಿಕ್ಷೆ ಬೇಡಬೇಡ ಅಂತ ಹೇಳ್ತಾಳೆ. ಅದೇ arundathi, ಇಲ್ಲ ಅಮ್ಮ, ನಾನು ಮಾಡಲೇಬೇಕು ಇದು ಅಂತ ಹೇಳಿ ಅಲ್ಲಿ ಒಬ್ಬ ಒಬ್ರ ಹತ್ರ ಹೋಗಿ ಕರ್ಚಿಫ್ ಇಸ್ಕೊಂಬರ್ತಾಳೆ. ಕರ್ಚಿಫ್ನ ಹಾಸ್ಬಿಟ್ಟು ನೆಲದ ಮೇಲೆ ಕೂತ್ಕೊಂಡು ಭಿಕ್ಷೆ ಬೇಡೋದಕ್ಕೆ ಸ್ಟಾರ್ ಶುರು ಮಾಡ್ತಾಳೆ. ಹೋಗೋ ಬರೋರಿಗೆ ಎಲ್ಲರೂ ಅವಳನ್ನ ನೋಡಿಕೊಂಡು, ಈ ಅಮ್ಮಂಗೆ ಏನು ಬಂದಿದೆ, ಅಷ್ಟು ಚೆನ್ನಾಗಿ ರೆಡಿಯಾಗಿ ಶ್ರೀಮಂತೆ ಥರ ಕಾಣ್ತಾಳೆ, ಇಲ್ಲಿ ಬಂದು ಭಿಕ್ಷೆ ಬೇಡ್ತಿದ್ದಾಳ ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿಗೆ ಸರಿಯಾಗಿ ಒಬ್ಬ ಯಪ್ಪ ಬರ್ತಾನೆ. ಸರ್, ನನಗಂತೂ ಭಿಕ್ಷೆ ಹಾಕಿ ಅಂತಂದಾಗ, ನಿಮ್ಗೆ ನಿಮ್ಗೇನು ಆಗಿದೆ, ನೀವು ನೋಡೋಕ್ಕೆ ಒಳ್ಳೆ ಶ್ರೀಮಂತರ ಮನೆಯವ್ರ ಥರ ಇದ್ದೀರಾ, ನಿಮ್ಗೆ ಯಾಕ್ರಿ ಭಿಕ್ಷೆ ಹಾಕಬೇಕು ನಾವು ಅಂತ ಅವ್ನು ಅವ್ನು ಬೈದು ಹೋಗ್ತಾನೆ. ಅದಕ್ಕೆ arundathi, ಇಲ್ಲ ಸರ್, ನನಗೆ ಭಿಕ್ಷೆ ಹಾಕಿ ಅಂತ ಕೇಳ್ತಾಳೆ. ಆದರೆ ಅವ್ನು ಭಿಕ್ಷೆ ಹಾಕೋದಕ್ಕೆ ತಯಾರು ಇರೋದಿಲ್ಲ. ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ಲ, ನೀವೇನು ದಡ್ರ ಅಂತ ಹೇಳಿ ಅಲ್ಲಿಂದ ಅಯ್ಯಪ್ಪ ಹೊರ್ಟೋಗ್ತಾನೆ. ಆಮೇಲೆ ಅವ್ರಮ್ಮ ಹೇಳ್ತಾಳೆ, ಏನು ಬ ಹೋಗೋ ಬರೋರೆಲ್ಲ ನೀನು ಹಿಂಗೆ ಮಾತಾಡ್ಕೊಂಡು ಹೋಗ್ತಿದ್ದಾರೆ, ನೀನು ಯಾಕೆ ಹಿಂಗೆ ಮಾಡ್ತಿದ್ದೆ, ಎದೋಳು ಫಸ್ಟು ಅಂತ ಹೇಳಿದಾಗ arundathi ಎದ್ದು ಎದ್ದು ನಿಂತ್ಕೋತಾಳೆ. ಎದ್ದು ನಿಂತ್ಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿ karnaನ ಮಾವ ಮನೆಗೆ ಮ ರೂಮಿಗೆ ಬರ್ತಾನೆ. ರೂಮಿಗೆ ಬಂದಾಗ ಅವ್ನ ವಸ್ತು ಇರುವಂಥ ಒಂದು ಟ್ರಂಕ್ ಇರುತ್ತೆ. ಅದನ್ನು ನೋಡಿ ವನಜ ಹೇಳ್ತಾಳೆ, ಇದೇನು ರೀ ಇಲ್ಲಿದೆ ಟ್ರಂಕ್, ಇದನ್ನು ಯಾಕೆ ಇಲ್ಲಿ ಇಟ್ಕೋಬೇಕು, ತೊಗೊಂಡೋಗಿ ಸ್ಟೋರ್ ರೂಮ್ಗೆ ಹಾಕ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವನು, ಇಲ್ಲ ಇಲ್ಲಿ ನಿಂಗೇನು ಸಮಸ್ಯೆ ಇಲ್ಲಿದ್ದರೆ, ನಿಂಗೆ ಯಾಕೆ ಅದ್ರ ಬಗ್ಗೆ ಸಮಸ್ಯೆ, ಬಿಡು, ನಾನು ಏನಾರು ಮಾಡ್ಕೋತೀನಿ, ಅದೇನಾರು ಇರಲಿ, ನಿಂಗೆ ಯಾಕೆ ಅದನ್ನು ತೊಗೊಂಡೋಗಿ ನೀನು ಸ್ಟೋರ್ ರೂಮ್ಗೆ ಹಾಕ್ತೀನಿ ಅಂತ ಇದೆಯಾ, ನಿನಗೂ ಅದಕ್ಕೂ ಸಂಬಂಧಪಟ್ಟಿಲ್ದೇ ಇರೋದು, ನೀನು ಆರಾಮಾಗಿ ಇದ್ಬಿಡು ಅಂತ ವನಜಂಗೆ ಹೇಳ್ತಾನೆ. ಆದರೆ ವನಜ ಕೇಳಿ ಕೇಳ್ದಾಳೆ, ನನ್ನ ಮಗಳು ಹೇಳ್ತಿದ್ಲು ಇದೇನೋ ಇದೆ ಅಂತ, ಯಾಕೆ ಇದನ್ನು ಇಲ್ಲಿ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು, ನಿನ್ಗಿದೆಲ್ಲ ಬೇಡದೇ ಇರೋದು ವಿಷಯ, ನಿಂಗೊಂದು ಫೋನ್ ಬರುತ್ತೆ ಅಟೆಂಡ್ ಮಾಡು ಅಂತ ಹೇಳ್ತಾನೆ. ನನಗೆ ಫೋನ್ ಬರೋದು ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಅವ್ನು ಹೆಂಡತಿ ಪ್ರಶ್ನೆ ಮಾಡಿದಾಗ ಅವಳು ನೋಡಿದೆ ಅವ್ರ ಅದಕ್ಕೆ ಫೋನ್ ಮಾಡಿ, ನಂಗೊಂದು ಹಳೆ ಸೀರೆ ಬೇಕು, ಈಗಲೇ ತೊಗೊಂಬ ದೇವಸ್ಥಾನಕ್ಕೆ ಅಂತ ಹೇಳಿ ಫೋನ್ ಇಟ್ಬಿಡ್ತಾಳೆ. ಇದು ಅದಕ್ಕೆ ಏನಕ್ಕೆ ಹಳೆ ಸೀರೆ ತೊಗೊಂಬ ಅಂತಿದ್ದಾರೆ ಅಂತ ಹೇಳಿ ಕೆಲಸದವಳ ಹತ್ರ ಹಳೆ ಸೀರೆ ಇಸ್ಕೊಂಡು ಆ ಹಳೆ ಸೀರೆ ಇದೆ ಬ್ಯಾಕಲ್ಲಿ ಅಂತ ಹೊರಡೋಕ್ಕೆ ಶುರು ಆಗ್ತಾಳೆ. ಅದನ್ನು karna ನೋಡಿ, ಚಿಕ್ಕಮ್ಮ ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಅದಕ್ಕೆ ಬರೋಕ್ಕೆ ಕೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದು ನನ್ನ ನಾನು ಬರ್ತೀನಿ ಅಲ್ಲಿಗೆ ಅಂತ ಹೇಳ್ತಾಳೆ. ಅದಕ್ಕೆ ಬೇಡ ಬೇಡ, ನೀನು ಯಾಕೆ ಬರ್ತೀಯ ಅಂತ ಹೇಳಿ ಅಲ್ಲಿಂದ ಇಬ್ಬರು ಹೊರಟ್ಬಿಡ್ತಾರೆ.
ಅದೇ ಕರ್ಣಂಗೆ ಮಾವ ನಾ ಅಂದ್ಕೊಂಡಿದ್ದ ಪ್ಲ್ಯಾನ್ ಸಕ್ಸಸ್ ಆಗ್ತದೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹೊರಡ್ಬೇಕಾದ್ರೆ karna ನೋಡ್ತಾ ನಿಂತಿರ್ತಾನೆ, ಇವರೇನು ನಂಗೆ ಹೇಳ್ದಲ್ಲೇ ಹೋಗ್ತಿದ್ದಾರೆ, ಅವ್ರು ಎಲ್ಲಿ ಹೋಗ್ತಿದ್ದಾರೆ, ಈ ಅಮ್ಮ ಏನಾದ್ರು ಇವ್ರ ಜೊತೆ ಇದ್ದಾರಾ ಅಂತ ಅವನಿಗೆ ಡೌಟ್ ಶುರು ಆಗುತ್ತೆ. ಇಲ್ಲಿ arundathi ಏನು ಮಾಡ್ತಾಳೆ, ಅಷ್ಟರಲ್ಲಿ ವನಜ ದೇವಸ್ಥಾನಕ್ಕೆ ರೀಚ್ ಆಗಿರ್ತಾಳೆ. ಹೋಗಿದ ತಕ್ಷಣ ವನಜ ಕೇಳ್ತಾಳೆ, ಹಳೆ ಹಳೆ ಸೀರೆ ಏನಕ್ಕೆ ಕತ್ಗೆ ಅಂತ ಕೇಳಿದಾಗ ವನಜಂಗೆ ವಿಷಯ ಗೊತ್ತಾಗಲ್ಲ, ಎಲ್ಲ ನಿಮಗೆ ಗೊತ್ತಾಗತ್ತೆ ಸ್ವಲ್ಪ ಹೊತ್ತಲ್ಲಿ ಅಂತ ಹೇಳಿ arundathi ಸೀರೆ ಬದಲಾಯಿಸೋಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ arundathi ಅಮ್ಮ ಹೇಳ್ತಾಳೆ, ಇದೆಲ್ಲ ಸಾಹಿತ್ಯನ ಚಿಕ್ಕಪ್ಪ ಮಾಡಿರೋದು, ಅವನು ಇಷ್ಟೆಲ್ಲ ಹೇಳಿ ಸಾಹಿತ್ಯನ ಮನೆಗೆ ವಾಪಸ್ ಬರಬೇಕು ಅಂತಂದರೆ ನೀವು ಈ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಬೇಕು ಅಂತ ಹೇಳಿದ್ದಾನೆ, ಅದಕ್ಕೆ arundathi ಭಿಕ್ಷೆ ಬೇಡ್ತಿದ್ದಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರು ಅದಕ್ಕೆ ಬಿ ಹಳೆ ಸೀರೆಯಲ್ಲಿ ಬಂದಿರೋದು ನೋಡಿ ವನಜಂಗೆ ಶಾಕ್ ಆಗುತ್ತೆ. ಅದಕ್ಕೆ ಇದು ನೀವೇನಾ, ನೀವು ಇದನ್ನ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ತಿದ್ದೀರಾ ಅಂತ ಅಂದ್ಕೊಂಡು ಶಾಕಲ್ಲಿ ಅರುಂಧತಿನೇ ನೋಡ್ತಾ ಇರ್ತಾರೆ. ಅದಕ್ಕೆ ನೀವು ಮಾಡ್ತಿರೋದು ಸರಿಯಲ್ಲ, ಅವಳಿಗೋಸ್ಕರ ನೀವ್ಯಾಕೆ ಭಿಕ್ಷೆ ಬೇಡಬೇಕು, ಇದು ಯಾಕೋ ನಂಗೆ ಒಂಚೂರು ಸರಿ ಕಾಣ್ತಾಯಿಲ್ಲ, ದಯವಿಟ್ಟು ನನ್ನ ಮಾತು ಕೇಳಿ, ಇದನ್ನೆಲ್ಲ ನೀವು ಮಾಡಬೇಡಿ ಅಂತ ಹೇಳ್ತಾಳೆ. ಆದರೆ ಅವಳು arundathi ಕೇಳ ಕೇಳ್ದಲ್ಲೇ ಖರ್ಚಿಫ್ ಹಾಕಿದ್ರ ಮುಂದೆ ಕೂತ್ಕೋತಾಳೆ. ವನಜನ ಕೈಲಿ ಅವಳು ಸೀರೆನ ಒಡವೆನ ಕೊಟ್ಟು ನಿನ್ನ ಮನೆಗೆ ತೊಗೊಂಡು ಹೋಗು ಅಂತ ಹೇಳ್ತಾಳೆ. arundathi ಬರೋ ಹೋಗೋರ್ನೆಲ್ಲ ಭಿಕ್ಷೆ ಹಾಕಿ ಅಂತ ಕೇಳ್ಕೊತಿರ್ತಾಳೆ. ಇಲ್ಲಿ ಸಾಹಿತ್ಯಂಗೆ ಫೋನ್ ಬರೋದಕ್ಕೆ ಶುರು ಆಗುತ್ತೆ. ಆ ಫೋನು karna ಮಾಡಿರ್ತಾನೆ. karna ಕೇಳ್ತಾನೆ, sahithya ನಮ್ಮಮ್ಮ ಏನಾರು ಅಲ್ಲಿ ಬಂದಿದ್ರೆ ಏನಾರು ಆಯ್ತಾ ಅಂತ ಕೇಳ್ತಾನೆ. ಅದಕ್ಕೆ ನನಗೆ ಯಾಕ್ರಿ ಕೇಳ್ತಿದ್ದೀರಾ ಅದನ್ನು, ನಿಮ್ಮ ನಿಮ್ಗೆ ಉಂಟು ನಿಮ್ಮಮ್ಮ ಉಂಟು, ನನಗೆ ಅದೇನು ಕೇಳಬೇಡಿ ಅಂತ ಹೇಳ್ತಾಳೆ. ದಯವಿಟ್ಟು ನನಗೆ ಪಿತ್ತ ನತ್ತಿಗೇರಿಸ್ಬೇಡಿ sahithya, ಅಲ್ಲಿ ಏನಾರು ಆಯ್ತಾ ನಿನ್ನ ಚಿಕ್ಕಪ್ಪ ಸರಿ ಇಲ್ಲ, ಏನಾರು ಅಂದಿರ್ತಾರೆ, ನಾವು ಅಮ್ಮಂಗೆ ಏನಾಯಿತು ಅಂತ ಕೇಳ್ತಾನೆ. ಅದಕ್ಕೆ ನನ್ನ ಚಿಕ್ಕಪ್ಪ ಏನು ಅಂತ ನಂಗೆ ಗೊತ್ತು, ನೀವು ಅವ್ರ ಬಗ್ಗೆ ಮಾತಾಡೋ ಅಧಿಕಾರ ನಿಮಗಿಲ್ಲ, ಅರ್ಹತೆನೂ ನಿಮಗಿಲ್ಲ, ನೀವು ಅವನ ಬಗ್ಗೆ ಮಾತಾಡಬೇಡಿ ಅಂತ ಕರ್ಣಂಗೆ ಬೈದು ಫೋನ್ ಇಟ್ಬಿಡ್ತಾಳೆ. ನೀವು ಅಮ್ಮಂಗೆ ಬೇಕಾದರೆ ಅವ್ರು ಏನು ಮಾತಾಡೋದು ಅವ್ರ ಹತ್ರನೇ ಕೇಳ್ಕೊಳ್ಳಿ ಅಂತ ಹೇಳಿ ಫೋನ್ ಇಟ್ಬಿಡ್ತಾಳೆ. karna ಏನು ಮಾಡೋದಂತ ಗೊತ್ತಿಲ್ಲ, ಅಲ್ಲಿ ಯೋಚನೆ ಮಾಡ್ತಾನೆ ನಿಂತಿರ್ತಾನೆ. ಇಲ್ಲಿ ವನಜ arundathi ಭಿಕ್ಷೆ ಬೇಡೋದನ್ನು ನೋಡೋಕ್ಕಾಗ್ದಲೆ ಗಾಬರಿಯಿಂದ ನೋಡ್ತಿರ್ತಾಳೆ. ಈ ಅದಕ್ಕೆ ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಇವ್ರಿಗೆ ಏನಾಗಿದೆ, ಇವ್ರು ಯಾಕೆ ಹಿಂಗೆ ಅವಳಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ನಿಂತಿರ್ತಾಳೆ. ಅಷ್ಟರಲ್ಲಿ ಸಾಹಿತ್ಯನ ತಂಗಿ ಬಂದು ಅದೇ ದೇವಸ್ಥಾನ ಮುಂದೆ ಇವ್ರು ಭಿಕ್ಷೆ ಬೇಡಲ್ಲ ಅಂತ ಅಂದ್ಕೊಂಡಿದ್ವಿ, ಆದರೆ ಭಿಕ್ಷೆ ಬೇಡ್ತಿದಾರಲ್ಲ, ಇದು ನಮ್ಮಂಗೆ ಈಗಲೇ ವೀಡಿಯೋ ಮಾಡಿ ಕಳಿಸ್ಬೇಕಂತ ಅವಳು ಭಿಕ್ಷೆ ಬೇಡೋದನ್ನು ವೀಡಿಯೋ ಮಾಡಿ ಅವ್ರ ಅಮ್ಮಂಗೆ ಕಳಿಸ್ತಾಳೆ. ಇಲ್ಲಿ arundathi ಎಲ್ಲರೂ ಹೋಗೋ ಬರೋಕ್ಕೆ ಭಿಕ್ಷೆ ಬೇಡ್ತಿರ್ತಾಳೆ. ಆಗ ಕರ್ಣನ ಮಾವ ಬಂದು ವನಜಂಗೆ ಹೇಳ್ತಾನೆ, ಇದನ್ನು ಫಸ್ಟ್ ಕರ್ಣಂಗೆ ಹೇಳು, karna ಬಂದರೆ ಇಲ್ಲಿಗೆ ಸರಿ ಹೋಗುತ್ತೆ ಅಂತ ಹೇಳ್ಕೊಡ್ತಾನೆ. ಇಲ್ಲಿ ಅವಳು ಸಾಹಿತ್ಯನ ತಂಗಿ ಅವ್ರ ಅಮ್ಮಗೆ ವೀಡಿಯೋ ಮಾಡಿ ಆ ವೀಡಿಯೋನ ಕಳಿಸ್ತಾಳೆ. ಇಲ್ಲಿ ಕರ್ಣನ ಅತ್ತೆ ಫೋನ್ ಮಾಡಿ ಕರ್ಣಂಗೆ, karna ನೀನು ಇಲ್ಲಿ ಇಮಿಡಿಯೇಟಾಗಿ ದೇವಸ್ಥಾನಕ್ಕೆ ಬಾ, ನೀವು ಅಮ್ಮ ಆಡ್ತಿರೋ ಥರನ ನೀನೇ ನೋಡು ಅಂತ ಹೇಳ್ತಾಳೆ. ಅದಕ್ಕೆ ಏನಾಯಿತು ಅಂತ ಹೇಳಿದಾಗ, ನೀನು ಬಾ karna, ಇಲ್ಲೇ ನಿನಗೆ ಗೊತ್ತಾಗತ್ತೆ ಅಂತ ಹೇಳಿ ಫೋನ್ ಇಟ್ಬಿಡ್ತಾಳೆ. ಆವಾಗ ಅವ್ನ ಗಂಡನ ಹತ್ರ ಹೇಳ್ತಾಳೆ, ನೀವು ಹೇಳ್ದಂಗೆ ಹೇಳ್ದೆ ಕಣ್ರಿ, karna ಇಲ್ಲಿ ನೀನು ಸ್ವಲ್ಪ ಹೊತ್ತಲ್ಲಿ ಬರ್ತಾನೆ ಅಂತ ಹೇಳ್ತಾಳೆ. ಅಷ್ಟೇ ಕರ್ಣನ ಮಾವಂಗೆ ಖುಷಿಯಾಗುತ್ತೆ, ನಾವು ಅಂದ್ಕೊಂಡಿದ್ದ ಪ್ಲ್ಯಾನ್ ಸಕ್ಸಸ್ ಆಗ್ತದೆ, ಇಲ್ಲಿ karna ಬರಬೇಕು, ಅದಕ್ಕೇನೆ ಈ ವೇಷದಲ್ಲಿ ನೋಡಿದ್ರೆ ಅವಾಗಿದೆ ಆಟ, ಅವಾಗಿರೋದು ಮಜವಾದ ಆಟ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವ್ನ ಅವ್ನ ಮಗಳು ವೀಡಿಯೋ ಕಳಿಸಿರೋದನ್ನು ಇಲ್ಲಿ sahithya ಚಿಕ್ಕಪ್ಪ ಚಿಕ್ಕಮ್ಮ ವೀಡಿಯೋದಲ್ಲಿ ಅವಳು ಭಿಕ್ಷೆ ಬೇಡ್ತಿರೋದನ್ನು ನೋಡಿ ಖುಷಿ ಪಡ್ತಾರೆ. ಇದೇನೇ ಇವರು ಹೇಳ್ದಂಗೆ ಮಾಡ್ತಿದ್ದಾರೆ, ಇವ್ರಿಗೇನು ಇವರು ಹೇಳ್ದಂಗೆ ಮಾಡ್ತಿದ್ದಾರೆ ಅಂದರೆ ನನಗೆ ತುಂಬ ಖುಷಿ ಆಗ್ತದೆ, ಇವ್ರಿಗೆ ಹಿಂಗೆ ಆಗಬೇಕಾದ್ದೆ, ನಾವು ಹೇಳಿದ್ದನ್ನು ಮಾಡ್ತಿದ್ದಾರೆ ಅಂತಂದರೆ ತುಂಬ ಖುಷಿ ಆಗ್ತದೆ, ಇನ್ನೊಂದು ಸಲ ಇನ್ನೊಂದು ಸಲ ತೋರಿಸು, ಇನ್ನೊಂದು ಸಲ ನೋಡಿ ಖುಷಿ ಪಡೋಣ ಅಂಥೇಳಿ ಅವ್ನ ಮಾ ಅವರ ಚಿಕ್ಕಪ್ಪ ಇನ್ನೊಂದು ಸಲ ಅದನ್ನು ನೋಡಿ ಖುಷಿ ಪಡ್ತಾ ಇರ್ತಾನೆ. ಅಷ್ಟರಲ್ಲಿ sahithya ರೂಮಿಗೆ ಬರ್ತಾಳೆ. ರೂಮ್ ಬಂದಾಗ ಕೇಳಿದಾಗ ಏನು ವೀಡಿಯೋ ಅದು ಅಂತ ಕೇಳಿದಾಗ, ಅಯ್ಯೋ ಫೋನಲ್ಲೇನೋ ವೀಡಿಯೋ ಬರ್ತಾ ಇರ್ತಲ್ಲಮ್ಮ ಅದು ಅಂತ ಸಾಯಿ ಸಾಹಿತ್ಯಂಗೆ ಹೇಳ್ತಾರೆ.
ಅದಕ್ಕೆ ಆ ಸಾಹಿತ್ಯಂಗೆ ವಿಷಯ ಗೊತ್ತಾಗೋದೇ ಇಲ್ಲ. ಅಷ್ಟರಲ್ಲಿ karna ಏನು ಮಾಡ್ತಾನೆ, ವನಜ ಹೇಳಿದ ಜಾಗಕ್ಕೆ ದೇವಸ್ಥಾನಕ್ಕೆ ಬರ್ತಾನೆ. ಆಗ ವನಜಂಗೆ ಏನಾಯಿತು ಅಂತ ಕೇಳಿದಾಗ ಅವನು ಎಲ್ಲಿ ನೋಡು ನಿಮ್ಮಮ್ಮ ಯಾವ ಅವಸ್ಥೆಯಲ್ಲಿ ಕೂತಿದ್ದಾರೆ ಅಂತ ಅಲ್ಲಿ ತೋರಿಸ್ತಾಳೆ. ಕರ್ಣಂಗೆ ಅವ್ರ ಅಮ್ಮ ಭಿಕ್ಷೆ ಬೇಡ್ತಾ ಇರೋದನ್ನ ನೋಡಿ ಶಾಕ್ ಆಗುತ್ತೆ. ನಮ್ಮಮ್ಮ ನಮ್ಮಮ್ಮನ ಇದು, ನಮ್ಮಮ್ಮ ಕೂತ್ಕೊಂಡು ಭಿಕ್ಷೆ ಬೇಡ್ತಿದಾರಲ್ಲ, ಇವ್ರಿಗೆ ಏನಾಗಿದೆ ಅಂತ karna ಭಯದಲ್ಲಿ ಭಯದಿಂದ ಆತಂಕದಿಂದ ನೋಡ್ತಿರ್ತಾನೆ. ಅವನಿಗೆ ಕೋಪ ಕುದೀತಾ ಇರುತ್ತೆ. ಬರ್ತಾ ಇರೋರಿಗೆ arundathi ಭಿಕ್ಷೆ ಬೇಡ್ ಕೇಳೋದು ಕೇಳ್ತಾ ಇರ್ತಾಳೆ. ಅದು ನೋಡಿ ಅಮ್ಮ ಹಿಂಗೆ ಭಿಕ್ಷೆ ಬೇಡ್ತಾ ಇದ್ದಾರೆ ಅಂತ ಹೋಗಿ ಅವ್ರ ಅಮ್ಮನ ಮುಂದೆ ನಿಂತ್ಕೋತಾನೆ. ಅಮ್ಮ ನಿಂಗೆ ಏನಾಗಿದೆಯಮ್ಮ, ನೀನು ಯಾಕೆ ಹಿಂಗೆ ಭಿಕ್ಷೆ ಬೇಡ್ತಾ ಇದೆಯಾ ಅಂತ ಕೇಳೋ ಅಷ್ಟರಲ್ಲಿ ಅವಳು arundathi ಕ್ರಿ karna ನೋಡ್ತಿರ್ತಾಳೆ, karna arundathi ನೋಡ್ತಿರ್ತಾರೆ. ಮುಂದೇನಾಗುತ್ತೆ ನೋಡೋಣ.